ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ಕಳೆದ ಹತ್ತು ದಿನಗಳಿಂದ ನಡೆದಿದ್ದ ಹೂವಿನ ಹಬ್ಬಕ್ಕೆ ನಿನ್ನೆ ತೆರೆ ಬಿದ್ದಿದೆ. ಗಣರಾಜ್ಯೋತ್ಸವದ ಅಂಗವಾಗಿ ಆಯೋಜಿಸಲಾಗಿದ್ದ ಈ ಬಾರಿಯ ಫಲಪುಷ್ಪ ಪ್ರದರ್ಶನವು ಕೇವಲ ಹೂವುಗಳ ಪ್ರದರ್ಶನವಾಗಿರಲಿಲ್ಲ. ಅದು ಮಹಾನ್ ಸಾಹಿತಿ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಬದುಕು ಮತ್ತು ಬರಹದ ಕನ್ನಡಿಯಾಗಿತ್ತು. ಈ ತೇಜಸ್ವಿ ವಿಸ್ಮಯದ ಸುಂದರ ನೋಟದ ಕುರಿತು ಒಂದು ವರದಿ. ಗಾಜಿನ ಮನೆಯೊಳಗೆ ಕಾಲಿಟ್ಟರೆ ಸಾಕು, ನೀವು ನೇರವಾಗಿ ಮೂಡಿಗೆರೆಯ ಕಾಡಿನೊಳಗೆ ಪ್ರವೇಶಿಸಿದ ಅನುಭವವಾಗುತ್ತದೆ. ತೇಜಸ್ವಿಯವರ ಕೃತಿಗಳಲ್ಲಿ ಕಾಣಬರುವ ದಟ್ಟವಾದ ಕಾಡು ಇಲ್ಲಿ ಹೂವುಗಳ ಮೂಲಕ ಮರುಸೃಷ್ಟಿಯಾಗಿದೆ. ಇಪ್ಪತ್ತೈದು ಅಡಿ ಎತ್ತರದ ಬೃಹತ್ ಬೆಟ್ಟ, ಅಲ್ಲಿಂದ ಧುಮುಕುವ ಕೃತಕ ಜಲಪಾತ ನೋಡುಗರ ಕಣ್ಣಿಗೆ ಹಬ್ಬವನ್ನೇ ನೀಡಿತು. ಇದರ ತಪ್ಪಲಿನಲ್ಲಿ ತೇಜಸ್ವಿ ಅವರ ಪ್ರೀತಿಯ ನಿರುತ್ತರ ಮನೆಯ ಮಾದರಿ ಹೂವುಗಳಿಂದಲೇ ಮೈದಳೆದು ನಿಂತಿತ್ತು. ತೇಜಸ್ವಿ ಅವರ ಅಭಿಮಾನಿಗಳಿಗಂತೂ ಇದು ಸಂಭ್ರಮದ ತಾಣ. ಪ್ರಖ್ಯಾತ ಕಾದಂಬರಿ ಕರ್ವಾಲೋದ ಪಾತ್ರಗಳಾದ ಕರಿಯಪ್ಪ, ಮಂದಣ್ಣ ಇಲ್ಲಿ ಪುಷ್ಪರೂಪದಲ್ಲಿ ಪ್ರತ್ಯಕ್ಷರಾಗಿದ್ದರು. ಅವರ ನಿಷ್ಠಾವಂತ ನಾಯಿ ಕಿವಿ, ಆಕಾಶದಲ್ಲಿ ಹಾರುವ ಏರೋಪ್ಲೇನ್ ಚಿಟ್ಟೆ ಮತ್ತು ತೇಜಸ್ವಿ ಅವರು ಚಲಾಯಿಸುತ್ತಿದ್ದ ಐತಿಹಾಸಿಕ ಸ್ಕೂಟರ್ನ ಮಾದರಿಗಳು ಸೆಲ್ಫಿ ಪ್ರೇಮಿಗಳ ಫೇವರೆಟ್ ಸ್ಪಾಟ್ ಆಗಿದ್ದವು. ತಂದೆ ಕುವೆಂಪು ಅವರ ಜತೆ ತೇಜಸ್ವಿ ಸ್ಕೂಟರ್ನಲ್ಲಿ ತೆರಳುವ ದೃಶ್ಯವಂತೂ ಕರುನಾಡಿನ ಹೆಮ್ಮೆಯ ಎರಡು ತಲೆಮಾರುಗಳನ್ನು ಕಣ್ಣ ಮುಂದೆ ತಂದಿತ್ತು. ಬರೀ ಹೂವುಗಳಷ್ಟೇ ಅಲ್ಲ, ಕುವೆಂಪು ಅವರು ರೂಪಿಸಿದ್ದ ಸಾಮಾಜಿಕ ಕ್ರಾಂತಿ ಮಂತ್ರ ಮಾಂಗಲ್ಯದ ಮಾದರಿಯು ಇಲ್ಲಿ ಗಮನ ಸೆಳೆಯಿತು. ತೇಜಸ್ವಿ ಅವರ ಹವ್ಯಾಸಗಳಾದ ಫೋಟೋಗ್ರಫಿ ಮತ್ತು ಮೀನು ಹಿಡಿಯುವ ಕಲಾಕೃತಿಗಳು ಅವರ ಬಹುಮುಖ ಪ್ರತಿಭೆಯನ್ನು ಸಾರುತ್ತಿದ್ದವು. ಈ ಅದ್ಭುತ ಲೋಕವನ್ನು ನಿರ್ಮಿಸಲು ತಮಿಳುನಾಡು, ಕೇರಳ, ಮಹಾರಾಷ್ಟ್ರ ಸೇರಿದಂತೆ ದೇಶದ ಮೂಲೆ ಮೂಲೆಗಳಿಂದ ತೊಂಬತ್ತೈದಕ್ಕೂ ಹೆಚ್ಚು ತಳಿಯ ಮೂವತ್ತೈದು ಲಕ್ಷಕ್ಕೂ ಅಧಿಕ ಹೂವುಗಳನ್ನು ಬಳಸಲಾಗಿತ್ತು. ಪ್ರದರ್ಶನದ ಕೊನೆಯ ದಿನವಾದ ನಿನ್ನೆ ಮೋಡ ಮುಸುಕಿದ ವಾತಾವರಣದ ನಡುವೆಯೂ ಜನರ ಉತ್ಸಾಹ ಕುಂದಿರಲಿಲ್ಲ. ಮಧ್ಯಾಹ್ನದ ನಂತರ ಸುರಿದ ಮಳೆಗೆ ಲೆಕ್ಕಿಸದೆ ಜನರು ಛತ್ರಿಯಡಿ ನಿಂತು ಪುಷ್ಪ ಸೌಂದರ್ಯವನ್ನು ಆಹ್ವಾನಿಸಿದರು. ಟಿಕೆಟ್ ಕೌಂಟರ್ಗಳಲ್ಲಿ ಕಿಲೋಮೀಟರ್ಗಟ್ಟಲೆ ಉದ್ದದ ಸಾಲು, ರಸ್ತೆಗಳಲ್ಲಿ ಟ್ರಾಫಿಕ್ ಜಾಮ್ ಇದ್ದರೂ ತೇಜಸ್ವಿ ವಿಸ್ಮಯವನ್ನು ನೋಡುವ ಕಾತುರ ಎಲ್ಲರಲ್ಲೂ ಇತ್ತು.
ಈ ಬಾರಿಯ ಫಲಪುಷ್ಪ ಪ್ರದರ್ಶನದಲ್ಲಿ ಹದಿಮೂರು ಸಾವಿರ ಪುಸ್ತಕಗಳ ಮಾರಾಟವಾಗಿದ್ದು, ವೈಜ್ಞಾನಿಕ ಲೇಖಕರೂ ಆಗಿದ್ದ ತೇಜಸ್ವಿ ಅವರು ಹಲವು ಪುಸ್ತಕಗಳನ್ನು ಬರೆದಿದ್ದಾರೆ. ತೇಜಸ್ವಿ ಕುರಿತ ಪ್ರದರ್ಶನದ ಹಿನ್ನೆಲೆಯಲ್ಲಿ ಸಾವಿರಾರು ಮಂದಿ ಕನ್ನಡ ಸಾಹಿತ್ಯಾಸಕ್ತರು ಮತ್ತು ಚಲನಚಿತ್ರ ಪ್ರೇಮಿಗಳು ಆಗಮಿಸಿದ್ದರು. ಪರಿಣಾಮ ಪ್ರದರ್ಶನದಲ್ಲಿ ಅವರ ಪುಸ್ತಕಗಳು ಮಾರಾಟವಾಗಿವೆ. ತೇಜಸ್ವಿಯವರ ವೈಜ್ಞಾನಿಕ ಕಾದಂಬರಿ ಕರ್ವಾಲೋ ಒಂದೇ ಪುಸ್ತಕದ ಮೂರು ಸಾವಿರದ ಇನ್ನೂರಕ್ಕೂ ಹೆಚ್ಚು ಪ್ರತಿಗಳು ಮಾರಾಟವಾಗಿವೆ. ತೇಜಸ್ವಿ ಜೀವನ ಕುರಿತ ಫಲಪುಷ್ಪ ಪ್ರದರ್ಶನವನ್ನು ಎಂಬತ್ತೈದು ಸಾವಿರ ಮಕ್ಕಳು, ಎರಡು ಪಾಯಿಂಟ್ ಸೊನ್ನೆ ಎಂಟು ಲಕ್ಷ ಶಾಲಾ ಮಕ್ಕಳು ಸೇರಿ ಒಟ್ಟು ಎರಡು ಪಾಯಿಂಟ್ ಒಂಬತ್ತು ಮೂರು ಲಕ್ಷ ಮಕ್ಕಳು ಪ್ರದರ್ಶನವನ್ನು ವೀಕ್ಷಿಸಿದ್ದಾರೆ. ಆ ಮೂಲಕ ಮಕ್ಕಳು ಕನ್ನಡ ಸಾಹಿತ್ಯದ ಅರಿವು ಮತ್ತು ವೈಜ್ಞಾನಿಕ ಚಿಂತನೆಗಳನ್ನು ಬೆಳೆಸಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಪ್ರದರ್ಶನದಲ್ಲಿ ಈ ಬಾರಿ ಪ್ಲಾಸ್ಟಿಕ್ ಬಳಕೆಗೆ ಸಂಪೂರ್ಣ ನಿಷೇಧ ಹೇರಲಾಗಿತ್ತು. ಮಳಿಗೆಗಳಲ್ಲೂ ಪೇಪರ್ ಬ್ಯಾಗ್, ಬಾಳೆ ಎಲೆ, ಅಡಿಕೆ ಪಟ್ಟೆಗಳನ್ನು ಬಳಕೆ ಮಾಡಿದ್ದರು. ಇದರಿಂದಾಗಿ ಉದ್ಯಾನದಲ್ಲಿ ಸಾವಯವ ತ್ಯಾಜ್ಯ ಮಾತ್ರವೇ ದೊರೆತಿದ್ದು, ಸುಮಾರು ಎರಡು ಟನ್ ಕಸ ಸಂಗ್ರಹವಾಗಿದೆ. ಫಲಪುಷ್ಪ ಪ್ರದರ್ಶನವನ್ನು ಈ ಬಾರಿ ಎಂಟು ಲಕ್ಷದ ಹತ್ತು ಸಾವಿರಕ್ಕೂ ಅಧಿಕ ಮಂದಿ ವೀಕ್ಷಿಸಿದ್ದಾರೆ. ಒಟ್ಟು ಎರಡು ಪಾಯಿಂಟ್ ಎಂಟು ಐದು ಕೋಟಿ ರೂಪಾಯಿ ಸಂಗ್ರಹವಾಗಿದೆ. ಕೊನೆಯ ದಿನವಾದ ನಿನ್ನೆ ಒಂದೇ ದಿನ ಒಂದು ಪಾಯಿಂಟ್ ಒಂಬತ್ತು ನಾಲ್ಕು ಲಕ್ಷ ಮಂದಿ ಭೇಟಿ ನೀಡಿದ್ದಾರೆ ಎಂದು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಮಳೆ ಬಿಸಿಲಿನ ನಡುವೆಯೂ ಲಾಲ್ಬಾಗ್ನ ಫಲಪುಷ್ಪ ಪ್ರದರ್ಶನ ಯಶಸ್ವಿಯಾಗಿ ಮುಕ್ತಾಯಗೊಂಡಿದೆ. ತೇಜಸ್ವಿ ಅವರ ಕೃತಿಗಳನ್ನಷ್ಟೇ ಓದಿದ್ದ ಜನರಿಗೆ ಅಕ್ಷರಗಳ ಲೋಕ ಹೂವುಗಳಾಗಿ ಅರಳಿದ್ದು ಹೊಸ ಅನುಭವವನ್ನು ನೀಡಿತು.